Darshan ಪ್ರೇಯಸಿ ಪವಿತ್ರ ಗೌಡ ವ್ಯಕ್ತಿತ್ವ ವಿವರಿಸಿದ ಮಾಜಿ ಪತಿ ಸಂಜಯ್ ಸಿಂಗ್. ಹೌದು ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಪವಿತ್ರ ಗೌಡ ಅವರ ಮಾಜಿ ಪತಿ ಸಂಜಯ್ ಸಿಂಗ್ ಪವಿತ್ರ ಗೌಡ ಅವರ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ತಮ್ಮೊಂದಿಗೆ ದಾಂಪತ್ಯದಲ್ಲಿದ್ದಾಗ ಪವಿತ್ರ ಹೇಗಿದ್ದರು, ಹೇಗೆ ದೂರಾದರು ಎಂಬುದನ್ನು ಸಂಜಯ್ ಸಿಂಗ್ ವಿವರಿಸಿದ್ದಾರೆ. ಹಾಗೂ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆಯೂ ಅವರು ಮಾತನಾಡಿದ್ದಾರೆ. ಇನ್ನು ದರ್ಶನ್ ಆಪ್ತ ವಲಯದವರು, ದರ್ಶನ್ ಅಭಿಮಾನಿಗಳು ಈ ಪ್ರಕರಣ ನಡೆಯಲು ಪವಿತ್ರ ಗೌಡ ಅವರೇ ಕಾರಣ ಎಂದು ನಿಂದಿಸುತ್ತಿದ್ದಾರೆ. ಪವಿತ್ರ ಗೌಡ ಅವರ ಅತಿಯಾದ ಮಹತ್ವಾಕಾಂಕ್ಷೆ, ಅಹಂ, ದ್ವೇಷ ತೀರಿಸಿಕೊಳ್ಳುವ ಗುಣಗಳಿಂದಲೇ ದರ್ಶನ್ಗೆ ಇಂದು ಈ ಸ್ಥಿತಿ ಬಂದೊದಗಿದೆ ಎನ್ನುತ್ತಿದ್ದಾರೆ. ಈ ಸಮಯದಲ್ಲಿ ಪವಿತ್ರ ಗೌಡ ಅವರ ಮಾಜಿ ಪತಿ ಸಂಜಯ್ ಸಿಂಗ್ ಪವಿತ್ರ ಗೌಡ ಅವರ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ಇನ್ನು ಉತ್ತರ ಪ್ರದೇಶದ ಮೂಲದ ಸಂಜಯ್ ಸಿಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಬಂದಿದ್ದರು. ಪವಿತ್ರ ಗೌಡ ಅವರು ವಾಸವಿದ್ದ ಏರಿಯಾದಲ್ಲಿಯೇ ಗೆಳೆಯರೊಟ್ಟಿಗೆ ರೂಮ್ನಲ್ಲಿ ವಾಸಿಸುತ್ತಿದ್ದರು. ಆಗ ಪವಿತ್ರ ಇನ್ನೂ ವಿದ್ಯಾರ್ಥಿನಿ. ಪವಿತ್ರಾಳ ತಾಯಿ ಅಂಗಡಿಯೊಂದನ್ನು ನಡೆಸುತ್ತಿದ್ದರಂತೆ. ಆಗ ಪವಿತ್ರಾಳ ಪರಿಚಯವಾಗಿ ಆ ಪರಿಚಯ ಪ್ರೀತಿಗೆ ತಿರುಗಿ ಕೆಲವೇ ತಿಂಗಳುಗಳಲ್ಲಿ ಈ ಇಬ್ಬರ ಮದುವೆ ಸಹ ಆಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಮಗಳು ಖುಷಿ ಜನಿಸಿದಳು. ಎರಡು ಸಾವಿರದ ಹದಿಮೂರರಲ್ಲಿ ಪವಿತ್ರ ಹಾಗೂ ಸಂಜಯ್ ಪರಸ್ಪರ ವಿಚ್ಛೇದನ ಪಡೆದು ದೂರಾಗಿದ್ದರು. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡಿರುವ ಪವಿತ್ರ ಮತ್ತು ದರ್ಶನ್ ಬಗ್ಗೆಯೂ ಇವರು ಮಾತನಾಡಿದ್ದಾರೆ. ಪವಿತ್ರ ಖಂಡಿತ ಯಾರನ್ನೂ ಕೊಲ್ಲುವ ಹುಡುಗಿಯಲ್ಲ. ಆಕೆಯದ್ದು ದ್ವೇಷ ತೀರಿಸಿಕೊಳ್ಳುವ ವ್ಯಕ್ತಿತ್ವ ಅಲ್ಲ. ಹೌದು, ಒಂದೆರಡು ಏಟು ಆತನಿಗೆ ಹೊಡೆದಿರಬಹುದು, ಅದು ಅವಶ್ಯಕತೆಯೂ ಹೌದು. ಆದರೆ ಕೊಲ್ಲುವ ಮನಸ್ಸು ಆಕೆಯದಲ್ಲ. ದರ್ಶನ್ಗೂ ಸಹ ಆ ಯೋಚನೆ ಇರಲಿಲ್ಲ ಎಂಬುದೇ ನನ್ನ ಭಾವನೆ ಎಂದಿದ್ದಾರೆ ಸಂಜಯ್ ಸಿಂಗ್. ಇನ್ನು ಆಕೆ ಮತ್ತು ನಾನು ಜೊತೆಯಲ್ಲಿದ್ದಾಗಲೂ ಸಹ ಆಕೆಗೆ ಬಹಳ ಮಹತ್ವಾಕಾಂಕ್ಷೆಗಳು ಇದ್ದವು. ಸಿನಿಮಾ ರಂಗಕ್ಕೆ ಹೋಗಬೇಕು, ಒಳ್ಳೆಯ ಬಿಸಿನೆಸ್ ವುಮೆನ್ ಆಗಬೇಕು, ಫ್ಯಾಷನ್ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕು ಎಂಬುದು ಆಕೆಯ ಆಸೆಗಳಾಗಿದ್ದವು. ಅದನ್ನು ಇಂದು ಆಕೆ ತೀರಿಸಿಕೊಂಡಿದ್ದಾಳೆ. ಆ ಬಗ್ಗೆ ನನಗೆ ಖುಷಿ ಇದೆ. ಪವಿತ್ರ ತಾವು ಕಂಡ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ. ಆಕೆ ಗುರಿಯನ್ನು ನೋಡುವ ಮಹಿಳೆ, ಹಿಂದೆ ತಿರುಗಿ ನೋಡುವ ಮನಸ್ಥಿತಿ ಅವರದ್ದಲ್ಲ ಎಂದಿದ್ದಾರೆ ಸಂಜಯ್ ಸಿಂಗ್. ಮಗಳು ಖುಷಿ ಹುಟ್ಟಿದ ಬಳಿಕ ಆಕೆಗೆ ಸಿನಿಮಾ ರಂಗದಲ್ಲಿ ಅದೃಷ್ಟ ಪರೀಕ್ಷಿಸುವ ಮನಸ್ಸಾಗಿ ಆಡಿಷನ್ಗೆ ಹೋಗುತ್ತಿದ್ದರು. ಅಲ್ಲಿ ಸೆಲೆಕ್ಟ್ ಸಹ ಆಗುತ್ತಿದ್ದರು. ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದರು. ನಾನು ಒಂದೆರಡು ಸಿನಿಮಾಗಳ ಮುಹೂರ್ತಕ್ಕೂ ಸಹ ಹೋಗಿದ್ದೆ. ಆದರೆ ಕೆಲವು ಸಿನಿಮಾಗಳು ಕೈ ಹಿಡಿಯಲಿಲ್ಲ. ಅಲ್ಲದೆ ನನ್ನದು I T ಕ್ಷೇತ್ರ, ಆಕೆಯದ್ದು ಸಿನಿಮಾ ಕ್ಷೇತ್ರ. ನಮ್ಮಿಬ್ಬರ ಸಮಯ ಮ್ಯಾಚ್ ಆಗುತ್ತಿರಲಿಲ್ಲ. ಇದರಿಂದಾಗಿ ಆಗಾಗ ಸಣ್ಣ ಪುಟ್ಟ ಜಗಳಗಳು ನಮ್ಮ ನಡುವೆ ಪ್ರಾರಂಭವಾದವು. ಅವೇ ಮುಂದುವರೆದು ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ವಿಚ್ಛೇದನವಾಯಿತು ಎಂದಿದ್ದಾರೆ ಸಂಜಯ್ ಸಿಂಗ್.